ಭಾರತ ನಮ್ಮ ದೇಶ. ಆದರೆ ಎರಡುನೂರು ವರ್ಷಗಳ ಕಾಲ ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿ ನರಳುತ್ತಿದ್ದೆವು. ಬಂಗಾಳ ವಿಭಜನೆಗೆ ವಿರೋಧವಾಗಿ ಹತ್ತೊಂಬತ್ತು ನೂರ ಐದರಲ್ಲಿ ಸ್ವದೇಶಿ ಚಳುವಳಿ ಆರಂಭವಾಯಿತು. ಭಾರತೀಯರು ಖಾದಿ ಧರಿಸಿದರು. ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸಲು ಶುರು ಮಾಡಿದರು. ಮಹಾತ್ಮ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಪ್ರಾರಂಭಿಸಿದರು. ಹಿಂಸೆ ಇಲ್ಲದೆ ಬದಲಾವಣೆ ತರಬೇಕೆಂಬುದು ಗಾಂಧೀಜಿಯವರ ಆಶಯ. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ಆರಂಭಿಸಿದರು. ಗಾಂಧೀಜಿ ದಂಡಿ ನಡಿಗೆಯ ಮೂಲಕ ಉಪ್ಪು ಕೂಡ ನಮ್ಮದಾಗಬೇಕು ಎಂದರು. ಚೌರಿ ಚೌರಾ ಘಟನೆಯ ನಂತರ ಗಾಂಧೀಜಿ ಚಳುವಳಿಯನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿದರು. ಹಿಂಸೆಗೆ ತಡೆಯಾಗಲು ಅವರು ನಿರ್ಧರಿಸಿದರು. ಆದರೆ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ ಆರಂಭಿಸಿದರು. ಗಾಂಧೀಜಿ ಬ್ರಿಟಿಷ್ ಗೋ ಬ್ಯಾಕ್ ಎಂದರು. ನೂರಾರು ಜನ ಬಂಧಿತರಾದರೂ ಸ್ವಾತಂತ್ರ್ಯದ ಜ್ವಾಲೆ ಮನ ಮನೆಯಲ್ಲಿ ಹೊತ್ತಿಕೊಂಡಿತು ಮತ್ತು ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತ ಸ್ವತಂತ್ರವಾಯಿತು. ಇದು ಹೋರಾಟದ, ತ್ಯಾಗದ, ದೇಶಪ್ರೇಮದ ಜಯದ ಕತೆ. ಈ ವಿಡಿಯೋದ ಫುಲ್ ವಿಡಿಯೋಗಾಗಿ ನೀವು hap happy to learn with Milana ಚಾನಲ್ನಲ್ಲಿ ನೋಡಬಹುದು. Thank you. Please.